Hi everyone, welcome to my channel. ನಾವಿವತ್ತು ಜೋಳದ ರೊಟ್ಟಿನ ಯಾವುದೇ ರೀತಿ ಬಿಸಿ ನೀರಾಗಿರ್ಬೋದು ಅಥವಾ ಜಿಗಿ ಆಗಿರ್ಬೋದು ಮಾಡ್ದೇ ರಾತ್ರಿ ಉಳಿದಿರೋ ಅನ್ನದಿಂದ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನೈಟ್ ಏನಾದರೂ ಅನ್ನ ಮಿಕ್ಕಿತ್ತು ಅಂದರೆ ಅದರಲ್ಲಿ ಯಾವಾಗಲೂ ಚಿತ್ರಾನ್ನ ಪುಳಿಯೋಗರೆ ಮಾಡೋದ್ರ ಬದಲು ಈ ರೀತಿ ರೊಟ್ಟಿನೂ ಕೂಡ ಮಾಡ್ಬೋದು. ಹಾಗಿದ್ರೆ ಇದು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ರಾತ್ರಿ ಮಾಡಿರೋ ಅನ್ನ ತೊಗೊಂಡಿದ್ದೀನಿ. ರಾತ್ರಿ ಅನ್ನ ಇಷ್ಟು ಉಳಿದಿತ್ತು, ಹಾಗಾಗಿ ಇದನ್ನೇ ರೊಟ್ಟಿ ಮಾಡೋಣ ಅಂತಂದೇಳಿ ತೊಗೊಂಡಿದ್ದೀನಿ. ಈಗ ಇದನ್ನು ಫಸ್ಟು ನಾವು ರುಬ್ಕೋಬೇಕು. ಅನ್ನನ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಅನ್ನ ಅಗಳಗಳಿರಬಾರ್ದು. ಅಗಳಗಳಿತ್ತಂದ್ರೆ ಉದ್ದುವಾಗ ಸರಿಯಾಗೋದಿಲ್ಲ. ಹಾಗಾಗಿ ಅದಕ್ಕೀಗ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಮಧ್ಯೆ ಮಧ್ಯದಲ್ಲಿ ನೀವು ಬೇಕಿದ್ರೆ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ನೋಡ್ಬೋದು ಇಲ್ಲಿ ಇಷ್ಟು ನುಣ್ಣಗೆ ಆಗಿದೆ. ನೀವು ಇದನ್ನು ಒಂದು ಪರಾತ ಅಥವಾ ಬೇಸನಿಗೆ ಹಾಕ್ಕೋಬೇಕು, ಯಾಕಂದರೆ ಜಿಗಿನ ಹಾಕ್ಕೋಬೇಕಲ್ಲ. ಹಾಗಾಗಿ ನಿಮ್ಗೆ ಯಾವ್ದು ಅನುಕೂಲನೋ ಅದಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಬಾಂಡಿಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನನಗೆ ಹಿಟ್ಟು ನಾದ್ಕೊಳೋದಕ್ಕೆ ಚೆನ್ನಾಗಾಗುತ್ತೆ. ಹಾಗಾಗಿ ಈಗ ನಾವು ಯಾವ ಬೌಲಲ್ಲಿ ಅನ್ನ ತೊಗೊಂಡಿದ್ವೋ ಅದೇ ಬೌಲಲ್ಲೇ ಹಿಟ್ಟು ಕೂಡ ತಗೊತಾ ಇದ್ದೀನಿ. ಇದು ಕರೆಕ್ಟ್ ಅಳತೆ ಆಗುತ್ತೆ ಜಿಗಿಗೆ. ಮತ್ತು ಸ್ವಲ್ಪ ಒಣ ಹಿಟ್ಟು ಕೂಡ ಸ್ವಲ್ಪ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಈಗ ಚೆನ್ನಾಗಿ ಕಲಿಸ್ಕೋಬೇಕು. ನೀವು ನೋಡ್ತಿರ್ಬೋದು ಆಲ್ರೆಡಿ ಜಿಗಿ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ತಣ್ಣೀರು ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಬಿಸಿ ನೀರು ಕೂಡ ಯೂಸ್ ಮಾಡ್ಬೋದು, ಬೇಡ ಅಂದರೆ ತಣ್ಣೀರು ಹಾಕಿದ್ರೆ ಸಾಕಾಗುತ್ತೆ. ಆದ್ರೂ ಜಿಗಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಜಿಗಿನ ನಿಮಗೆ ಯಾವ ಹದ ಬೇಕು ಅಂದರೆ ಉತ್ಕೊಳ್ಳೋದಕ್ಕೆ ಯಾವ ಹದ ಬೇಕೋ ಆ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಜಿಗಿ ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಹಾಗಾಗಿ ಜಿಗಿನ ತುಂಬ ಚೆನ್ನಾಗಿ ನಾದ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಈಗ ಇದಾಗಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆಯೋ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈಗ ಇಲ್ಲಿ ನೋಡ್ಬೋದು, ನಾನು ಮಣಿ ಮೇಲೆ ಇನ್ನೊಂದ್ಸಲ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈ ರೀತಿ ಜಿಗಿ ನಾದ್ಕೊಳೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ರಾತ್ರಿ ಅನ್ನ ಮಿಕ್ಕಿತ್ತಂದ್ರೆ ಯಾವಾಗಲೂ ಒಂದೇ ಥರ ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು ಅಥವಾ ಪಾಲಕ್ ರೈಸ್ ಏನಾದರೂ ಒಂದು ಮಾಡ್ಕೊತಿರ್ತೀವಿ. ಮಿಕ್ಕಿರೋ ಅನ್ನದಿಂದ ಈ ರೀತಿ ರೊಟ್ಟಿನೂ ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾನಿಲ್ಲಿ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ರೊಟ್ಟಿ ಯಾವ ಸೈಜಲ್ಲಿ ಬೇಕೋ ಅಷ್ಟು ಹಿಟ್ಟು ತೊಗೊಂಡ್ರೆ ಸಾಕಾಗುತ್ತೆ. ಈಗ ಅದನ್ನು ಸ್ವಲ್ಪ ರೌಂಡ್ ಶೇಪ್ ಮಾಡ್ಕೊಂಡ್ಬಿಟ್ಟು ಮಣೆಗೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಕೈಲೇನೆ ಈ ರೀತಿ ನೋಡ್ಬೋದು, ಎಡಗೈಲಿ ಈ ರೀತಿ ತಟ್ಕೊಂತ ಬಲಗೈಲಿ ಮೇಲ್ಗಡೆ ತಟ್ಟಬೇಕು. ಯಾಕಂದ್ರೆ ಈ ರೀತಿ ಮಾಡೋದ್ರಿಂದ ರೊಟ್ಟಿ ಸೈಡರ್ಗೂ ಒಡೆಯೋದಿಲ್ಲ, ಮತ್ತೆ ನೀವು ಹೇಗೆ ಉದ್ದಿದ್ರು ರೌಂಡಾಗಿ ಮತ್ತೆ ಸೈಡರ್ಗೆ ಒಡಿಲಿಲ್ದಂಗೆ ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟಿನ ನಾವು ಯಾವಾಗಲೂ ಮಧ್ಯೆ ಉದ್ಕೋಬಾರ್ದು, ಯಾವಾಗಲೂ ಸೈಡೇ ಉದ್ಕೋಬೇಕು. ಯಾಕಂದ್ರೆ ಮಧ್ಯೆ ಉದ್ದಿದ್ರೆ ಮಧ್ಯದಲ್ಲಿ ಗಡ ಹರಿದು ಬಿಡುತ್ತೆ, ಮತ್ತೆ ಸೈಡಲ್ಲೆಲ್ಲ ದಪ್ಪ ಹಾಗೇ ಇರುತ್ತೆ. ಹಾಗಾಗಿ ಫೋರ್ಸ್ ಏನಿದ್ರು ಸೈಡಲ್ಲೇ ಇರಬೇಕು, ಮಧ್ಯೆ ಸ್ವಲ್ಪ ಅಷ್ಟೇ ಪ್ರೆಸ್ ಆಗ್ತಿರ್ಬೇಕು. ಆ ರೀತಿ ಉದ್ದಿದ್ರೆ ರೊಟ್ಟಿ ಹರಿಯೋದಿಲ್ಲ, ಮತ್ತೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ತೆಳ್ಳಗೆ ಉದ್ದಿದ್ರು ಅಷ್ಟು ತೆಳ್ಳಗಾಗಿ ಬರುತ್ತೆ. ಹಾಗಾಗಿ ರೊಟ್ಟೆನ ಯಾವಾಗಲೂ ಮಧ್ಯದಲ್ಲಿ ಫೋರ್ಸ್ ಹಾಕಿ ಉದ್ದಬಾರ್ದು, ಸೈಡರ್ಗಲ್ಲೇ ಉದ್ಕೋಬೇಕು. ಇಲ್ಲಿ ನೋಡ್ಬೋದು, ನಾನು ಅದೇ ರೀತಿ ಅಷ್ಟು ರೊಟ್ಟಿಗಳನ್ನು ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರೊಟ್ಟಿ ಬೇಯಿಸೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಹಂಚು ಕಾಯೋದಕ್ಕಿಟ್ಟಿದ್ದೆ. ಈಗ ಹಂಚಿಗೆ ನಾವು ಯಾ ರೊಟ್ಟಿನ ಏನು ಹಿಟ್ಟಾಕಿ ಉದ್ದಿರ್ತೀವಲ್ಲ ಆ ಭಾಗ ಮೇಲ್ಗಡೆ ಬರಬೇಕು, ನಾವು ಉದ್ದಿದಂಥ ಭಾಗ ತೆಳಗಡೆಗೆ ಹೋಗ್ಬೇಕು. ಅದೇ ರೀತಿನೇ ಹಾಕ್ಕೋಬೇಕು. ಇಲ್ಲಿ ನೋಡ್ಬೋದು, ನಾನು ರೊಟ್ಟಿ ಅದೇ ರೀತಿ ಹಾಕಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ನೀರು ಹಚ್ಕೊತಾ ಇದ್ದೀನಿ. ನೀರು ಹಚ್ಕೊಂಡು ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡ್ ಅಷ್ಟೇ ಬಿಡಬೇಕು. ರೊಟ್ಟಿಯಲ್ಲಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನಾವು ರೊಟ್ಟಿನ ತಿರುಗಿಸಿ ಹಾಕ್ಕೋಬೇಕು. ನೀವು ಇಲ್ಲಿ ನೋಡ್ಬೋದು ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು ರೊಟ್ಟಿನ ತಿರುಗಿಸಿ ಹಾಕ್ಕೊತಾ ಇದ್ದೀನಿ. ಸಾರಿ, ನಾನು ಹೇಳೋದು ಮರ್ತಿದ್ದೆ, ಅನ್ನದಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ನಾನು ಜಿಗಿ ಕಲಸುವಾಗ ಉಪ್ಪು ಹಾಕಿರಲಿಲ್ಲ. ನಿಮಗೇನಾದರೂ ಉಪ್ಪು ಕಮ್ಮಿ ಆಗಿದೆ ಅಂತ ಅನಿಸಿದರೆ ನಾವು ಜಿಗಿ ಕಲಸುವಾಗ ಉಪ್ಪು ಹಾಕ್ಕೋಬೋದು. ಇಲ್ಲ ಮರ್ತಿದ್ವಿ ಅಂದರೆ ಈಗ ರೊಟ್ಟಿಗೆ ಮೇಲೆ ನೀರು ಹಚ್ಚಿದ್ವಲ್ಲ, ಆ ನೀರಿಗೇನೆ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನೋಡ್ಬೋದು, ನಾನು ಎರಡು ಸೈಡ್ ಕೂಡ ಒಂದು ಕಾಟನ್ ಬಟ್ಟೆಯಿಂದ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಎರಡು ಅರ್ಗಲ್ಲು ಚೆನ್ನಾಗಿ ಬೇಯುತ್ತೆ. ಈಗ ನೋಡ್ಬೋದು ರೊಟ್ಟಿ ಚೆನ್ನಾಗಿ ಆಗಿದೆ. ಈಗ ಇದನ್ನು ನಾನು ತೆಗಿತಾ ಇದ್ದೀನಿ. ಅದೇ ರೀತಿ ನಾನಿಲ್ಲಿ ಅಷ್ಟು ರೊಟ್ಟಿಗಳನ್ನು ಕೂಡ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ರೊಟ್ಟಿ ಸಾಫ್ಟಾಗೆ ಬಂದಿದೆ. ಈ ರೆಸಿಪಿ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ರೊಟ್ಟಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.